ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು no contact Reading ನ ಸ್ಟಾರ್ಟ್ ಮಾಡಿದ್ದೀನಿ. ನೀವು ನೋ ಕಾಂಟ್ಯಾಕ್ಟಲ್ಲಿದ್ದರೆ ಈ Reading ನಿಮಗೆ ಅನ್ವಯಿಸುತ್ತೆ ಅಂತ ಹೇಳ್ತೀನಿ. ಸೊ ಕುಂಭರಾಶಿಯವರ no contact Reading ಏನು ಹೇಳುತ್ತೆ ಅಂತ ನೋಡೋಣ. ಕಾರ್ಡ್ಸ್ನ ಶಫಲ್ ಮಾಡಿದಾಗ first card five of pentacles, eight of cups, three sorry knight of pentacles card ಬಂದಿದೆ. ಯಾರಿಗೋ ನಿಮ್ಮಿಂದ ದೂರ ಇರಬೇಕು ಅಂತ ಅನ್ನಿಸ್ತಾ ಇದೆ, ಬಟ್ ಅವ್ರ ಮನಸ್ಸಲ್ಲಿ ಸ್ಟ್ರಾಂಗ್ ಮೆಂಟಲಿ ಆ್ಯಂಡ್ ಹಾರ್ಟಲ್ಲಿ ಏನಿದೆ ಅಂದರೆ ನಿಮ್ಮ ಕಡೆನೇ ಒಂದು ಸೆಳೆತ ಇದೆ, ಮೂವಿಂಗ್ ಟುವರ್ಡ್ಸ್ you ಅಂತ ಹೇಳುತ್ತೆ. ಸಂಬಡಿ ಇನ್ ಪೇನ್ ಅಂತ ಹೇಳ್ತೀನಿ. ನೀವಾಗಿರ್ಬೋದು ಅಥವಾ ವಾಯ್ಸ್ ವರ್ಸ Reading ಇದು. ನೀವು ಕಾಂಟ್ಯಾಕ್ಟಲ್ಲಿ ಮುಂಚೆ ಇರುವಂಥ ವ್ಯಕ್ತಿ ಆಗಿರ್ಬೋದು. ಇನ್ ಕೇಸ್ ಇವಾಗ ನೋ ಕಾಂಟ್ಯಾಕ್ಟಲ್ಲಿದ್ದರೂ ಅದರ್ ಪರ್ಸನ್ ಇನ್ ಪೇನಲ್ಲಿದ್ದಾರೆ ಅಂತ ಹೇಳ್ಬೋದು. ಸೊ ಅವ್ರಿಗೆ ಏನು ಅಂದರೆ ಅವ್ರಿಗೆ ಹರ್ಟ್ ಆಗಿದೆ, ಪೇನಲ್ಲಿದ್ದಾರೆ. ಸೊ ಕುಂಭರಾಶಿಯವ್ರು ಕೇರ್ಫುಲ್ ಆಗಿರಿ. There is a combination. ಅವರು ಮತ್ತೆ ನಿಮ್ಮ ಲೈಫಲ್ಲಿ ಬರ್ತಾರೆ, ಎಮೋಷ್ನಲಿ ನಿಮ್ಮನ್ನು ಸೊ ಅಟ್ ಏನಂತಾರೆ ಅಟ್ಯಾಚ್ಮೆಂಟ್ ಅಂತ ತೋರಿಸ್ತಾರೆ, ಕನೆಕ್ಟೆಡ್ ಅಂತ ತೋರಿಸ್ತಾರೆ, ತುಂಬ ಮೆಚೂರ್ಡ್ ಎನರ್ಜಿ ಇದೆ. ಅದಾದಮೇಲೆ ನಿಮ್ಮನ್ನು ಗೋಸ್ಟ್ ಮಾಡ್ತಾರೆ. ಅಂದರೆ ಅವ್ರೇನು ಫೀಲ್ ಮಾಡ್ತಾ ಇದ್ದಾರೆ ನಿಮಗೂ ಫೀಲ್ ಮಾಡಿಸ್ಬೇಕು, ನಿಮಗೂ ಹರ್ಟ್ ಮಾಡಬೇಕು ಅನ್ನೋ ಇಂಟೆನ್ಷನ್ ಇದೆ. ಫೋರ್ತ್ ನನಗೆ ಹೈ ಪ್ರೀಸ್ಟೆಸ್ ಕಾರ್ಡ್ ಬಂದಿದೆ. Clear the air between you ಅಂತ ಹೇಳ್ತೀನಿ. ಆ ಥರ ನಿಮ್ಮ ಲೈಫಲ್ಲಿ ಯಾರಾದರೂ ವ್ಯಕ್ತಿ ಇದ್ದರೆ ಗ್ರಡ್ಜ್ ಅಂತ ಹೇಳ್ತೀನಿ ನಾನು, ದ್ವೇಷ ಅಂತ ಇಟ್ಕೊಂಡಿದ್ದಾರೆ. ಹಾಗಾಗಿ ನಿಮಗೆ ಫಿಸಿಕಲ್ ಹಾರ್ಮ್ ಮಾಡಲ್ಲ, ಬಟ್ ಮೆಂಟಲಿ ಹಾರ್ಮ್ ಮಾಡ್ಬೋದು ಅಂತ ನಾನು ಹೇಳ್ತೀನಿ. ಸಂಬಡಿ ಅರೌಂಡ್ you ಅಂತ ಹೇಳ್ಬೋದು ನಾನು. ರೀಕನ್ಸಿಲೇಷನ್ ಅಂತ ನಾನು ಖಂಡಿತ ಹೇಳಲ್ಲ, ಎಕ್ಸ್ ಬ್ಯಾಕ್ ಆಗ್ತಾರ ಅಂತಲೂ ಹೇಳಲ್ಲ. ಅವ್ರು ನಿಮ್ಮ ಲೈಫಲ್ಲಿ ಬರ್ತಾರೆ ಮತ್ತು ಬಿಟ್ಟು ಹೋಗ್ತಾರೆ. ಕಾರ್ಮಿಕ್ ಕನೆಕ್ಷನ್ ಇದೆ ಅಂತ ನಾನು ಹೇಳ್ತೀನಿ. ಲೈಕ್ ಎಮೋಷ್ನಲ್ ಮೆಸೇಜ್ ಏನಾದರೂ ಬರ್ಬೋದು ನಿಮಗೆ. ಎಮೋಷ್ನಲಿ ಅವ್ರು ಮೆಸೇಜ್ ಮಾಡ್ಬೋದು, ಮತ್ತೆ ನಾವು ಒಂದಾಗೋಣ, ಕನೆಕ್ಟ್ ಆಗೋಣ ಅಂತ ಮಾಡ್ಬೋದು. ಅದಾದಮೇಲೆ ಮತ್ತೆ ತಿರ್ಗಾ ಹಳೆ ಪ್ಯಾಟರ್ನ್ ಸ್ಟಾರ್ಟ್ ಆಗುತ್ತೆ, ಮ್ಯಾನಿಪ್ಯುಲೇಷನ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಇಂಟೆನ್ಷಲಿ ಅವ್ರ ಮೈಂಡ್ ಗೇಮ್ ಆಗಿ ಆಡ್ಬೋದು ನಿಮ್ಮ ಲೈಫಲ್ಲಿ, ಕೇರ್ಫುಲ್ ಆಗಿರಿ ಅಂತ ಹೇಳ್ಬೋದು. Not good person ಅಂತ ಹೇಳ್ತೀನಿ. ರೆಡ್ ಫ್ಲ್ಯಾಗ್ ಅಂತ ಹೇಳ್ಬೋದು. ನೀವು ರೀಕನ್ಸಿಲೇಷನ್ ಆಗ್ಬೋದಾ ಅಂತ ಹೇಳಿದರೆ ಸದ್ಯಕ್ಕೆ ಮೇ ಮಂತಲ್ಲಿ ರೆಡ್ ಫ್ಲ್ಯಾಗ್ ಹೇಳ್ತೀನಿ. ಸೊ ಇದು ಎಲ್ರಿಗೂ ಅನ್ವಯಿಸಲ್ಲ. ನಿಮ್ಮ ವ್ಯಕ್ತಿ ಬಗ್ಗೆ ನಿಮಗೆ ಗೊತ್ತಿರುತ್ತೆ, ನಿಮ್ಮ ಪರ್ಸನ್ ಬಗ್ಗೆ ನಿಮಗೆ ಗೊತ್ತಿರುತ್ತೆ ಯಾವ ಥರ ಇದ್ದಾರೆ ಅಂತ. ಎಮೋಷ್ನಲಿ ನಿಮಗೆ ಮ್ಯಾನಿಪುಲೇಟ್ ಮಾಡ್ತಾ ಇದ್ದಾರೆ, ಬ್ಲ್ಯಾಕ್ಮೇಲ್ ಮಾಡ್ತಾ ಇದ್ದಾರೆ ಅಂತ ಅನಿಸಿದರೆ ಆ ಥರ ಇರುವಂಥ ವ್ಯಕ್ತಿಯಿಂದ ದೂರ ಇರಿ ಅಂತ ಹೇಳ್ತೀನಿ. ನಿಮಗೇನಾದರೂ ಈ Reading ಯೂಸ್ಫುಲ್ ಅಂತ ಅನಿಸಿದರೆ ಫರ್ದರ್ ಏನಾದರೂ ತಿಳ್ಕೊಳ್ಬೇಕು, ಪರ್ಸ್ನಲ್ Reading ತೊ ತೊಗೊಳ್ಬೇಕು ಅಂದರೆ ಪರ್ಸ್ನಲ್ Reading ಅಂತ ಮೆಸೇಜ್ ಮಾಡಿ, ಸೊ ಕಮೆಂಟ್ ಮಾಡಿ. ನಾನು ಅದಕ್ಕೆ ಖಂಡಿತವಾಗ್ಲೂ ನನ್ನ ವಾಟ್ಸಪ್ ನಂಬರ್ನ ಕಳಿಸ್ತೀನಿ. ನೀವು ಅಲ್ಲಿ ನನಗೆ ಟೆಕ್ಸ್ಟ್ ಮಾಡಿ ಫರ್ದರ್ ಇನ್ಫಾರ್ಮೇಷನ್ನ ತೊಗೊಳ್ಬೋದು ಅಂತ ಹೇಳ್ತೀನಿ. So in case somebody around you ನಿಮ್ಗೇನಾದರೂ ಆ ಥರ ಅನ್ನಿಸ್ತಾ ಇದ್ದರೆ ಸೊ ಕಮ್ಯುನಿಕೇಟ್ ಮಾಡಿ. ಯಾರಿಗಾದ್ರೂ ಗೊತ್ತೋ ಗೊತ್ತಿಲ್ಲದೋ ಹರ್ಟ್ ಮಾಡಿರೋದು ನಿಮಗೆ ಗೊತ್ತಿದ್ದರೆ ಖಂಡಿತವಾಗ್ಲೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ರಿಯೇಟ್ ಆಗಿದ್ದರೆ ಸೊ ಕ್ಲಿಯರ್ the air ಅಂತ ಹೇಳ್ತೀನಿ ನಾನು. Some some issues will arrive ಅಂತ ಅನಿಸುತ್ತೆ. Thank you.